ಮೈಸೂರು ವಿವಿಯ ಆಡಳಿತ ಅಂಗನೇ ಈ ಅಂಬೇಡ್ಕರ್ ಭಾವಚಿತ್ರಗಳನ್ನು ತೆಗೆದಿರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ ಸರ್.
ಬಾಬಾ ಸಾಹೇಬ್ರಿಗೆ ಮಾಡಿರೋಂಥ ಅವಮಾನ ಕೇವಲ ವಿಶ್ವವಿದ್ಯಾನಿಲಯಕ್ಕೆ ಸೀಮಿತ ಅಲ್ಲ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಕಳೆದ ಒಂದು ಎರಡು ತಿಂಗಳಲ್ಲಿ ಮೂರು ಊರುಗಳಲ್ಲಿ ನಡೆದಿದ್ದಾವೆ. ಆದರೆ ವಿಶ್ವವಿದ್ಯಾನಿಲಯ ನಡೆದಿರೋಂಥದ್ದು ಇದು ದೊಡ್ಡ ವಿಷಯ.
ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ನಾವು ಅಳವಡಿಸಿದ್ವಿ. ಸಂಶೋಧಕರ ಸಂಘ ಹಾಗೂ ದಲಿತ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವಕ್ಕೆ ಶುಭಾಶಯಗಳನ್ನ ಕೋರಿದ್ವಿ. ಅದನ್ನ ತೆರವು ಮಾಡಗೊಳಿಸುವಂತ ಕೆಲಸವನ್ನ ಮಾಡಿದ್ದಾರೆ.
ಮೈಸೂರು ಕುಲಪತಿಗಳು ಕೂಡಲೇ ರಾಜ್ಯ ಸರ್ಕಾರ ಗಮನದಲ್ಲಿಟ್ಕೊಂಡು ಮೈಸೂರು ವಿಶ್ವವಿದ್ಯಾಲಯದ ಶುಭಾಶಯ ಕೋರಿದಂಥ ಅಂಬೇಡ್ಕರ್ ಭಾವಚಿತ್ರವನ್ನು ಏನು ವಿರೂಪಗೊಳಿಸಿದ್ದಾರೆ, ಆ ವಿರೂಪಗೊಳಿಸಿದಂಥ ವ್ಯಕ್ತಿಗಳಿಗೆ ಈ ಕೂಡಲೇ ಎಫ್ ಐ ಆರ್ ಆಗಬೇಕು ಮತ್ತು ಅವ್ರ ಬಂಧನ ಆಗಬೇಕು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಅದನ್ನ ಬೋರ್ಡನ್ನು ಕೂಡ ಹಾಕಿತ್ತು. ಆ ಒಂದು ನಾಮ ಫಲಕಗಳನ್ನ ಮತ್ತೆ ಬೋರ್ಡ್ಗಳನ್ನ ಕಿತ್ತಾಕಿರ್ತಕ್ಕಂಥದ್ದು.
ಕುಲಪತಿಗಳನ್ನು ಈ ಕೂಡಲೇ ದಯಮಾಡಿ ಕುಲಪತಿಗಳನ್ನು ಅಮಾನತು ವಜಾಗೊಳಿಸಬೇಕು ರಾಜ್ಯ ಸರ್ಕಾರ ಒಂದು. ಮತ್ತು ಆಡಳಿತಾಧಿಕಾರಿ ರಾಮಚಂದ್ರಪ್ಪ ಏನಿದ್ದಾರೆ ಅವ್ರು ಕೂಡಲೇ ದಯಮಾಡಿ ಈಗ ಆಡಳಿತ ಸಹ ಯೂನಿವರ್ಸಿಟಿ ಆಡಳಿತವಾಗಿ ಅವ್ರು ಕೂಡಲೇ ಎಫ್ ಐ ಆರ್ ಆಗಬೇಕು.
ಸೊ ಹಾಗಾಗಿ ಇಂಥ ವಿಶ್ವವಿದ್ಯಾನಿಲಯ ಬಾಬಾ ಸಾಹೇಬರಿಗೆ ಅವಮಾನ ಆಗಿದೆ ಅಂದರೆ ಇದು ನಿಜಕ್ಕೂ ನಮಗೆ ದುಃಖದ ಸಂಗತಿ. ಸೊ ಹಾಗಾಗಿ ಕೂಡಲೇ ವಿಶ್ವವಿದ್ಯಾನಿಲಯ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನೆಲ್ಲ ಅಮಾನತು ಮಾಡಬೇಕು ಅನ್ನುವಂಥದ್ದು ನನ್ನ ಆಗ್ರಹ.
ಇದನ್ನ ಬಹಳ ಅಕ್ಷಮ್ಯ ಅಪರಾಧ ಈ ನಡೆದಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಭಾವಚಿತ್ರಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ.
ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂಥ ವ್ಯಕ್ತಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಅವ್ರನ್ನ ಅಮಾನತುಗೊಳಿಸಬೇಕು ಹುದ್ದೆಗಳಿಂದ ಅನ್ನುವಂಥದ್ದನ್ನು ನಾವು ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಅವರು ಹಿಂದೆ ಏನೇನು ಅಕ್ರಮಗಳಲ್ಲಿ ಭಾಗಿಯಾದರೆ ಅದೆಲ್ಲ ತನಿಖೆನೂ ಆಗಬೇಕು. ರಾಮಚಂದ್ರಪ್ಪನವ್ರನ್ನ ಅಮಾನತಲ್ಲಿ ಇಟ್ಟು ತನಿಖೆಯನ್ನು ಮಾಡಬೇಕು ಅನ್ನೋದು ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧಕರ ಸಂಘ ಆಗ್ರಹ ಮಾಡುತ್ತೆ ಸರ್. ಮೈಸೂರು ವಿವಿ ಒಳಗಡೆ ಯಾವುದೇ ವಿಚಾರದಲ್ಲೂ ಸಹ ಅಂಬೇಡ್ಕರ್ ಕಾರ್ಯಕ್ರಮಗಳಲ್ಲಿ ಯಥೇಚ್ಛವಾಗಿ ಮಾಡ್ಕೊಂಡು ವಿದ್ಯಾರ್ಥಿಗಳು ಬರ್ತಿದ್ದಾರೆ. ಯಾವತ್ತೂ ಸಹ ಒಂದು ಬ್ಯಾನರ್ ಹಾಕಿರುವ ವಿಚಾರ ಆಗಿರ್ಬೋದು, ಫ್ಲೆಕ್ಸ್ ಹಾಕಿರೋ ವಿಚಾರವಾಗಿರ್ಬೋದು, ಇಂದಿಗೂ ಸಹ ಯಾರೂ ಸಹ ಕೃತ್ಯಗಳನ್ನು ಮಾಡಿರಲಿಲ್ಲ. ಈ ಕೃತ್ಯ ಮಾಡಬೇಕಾಗಿರೋ ಬೇರೆ ಹೊರಗ್ನವರು ಮಾಡಬೇಕಿತ್ತು. ಆದರೆ ಮೈಸೂರು ವಿವಿಯ ಆಡಳಿತ ಅಂಗನೇ ಈ ಅಂಬೇಡ್ಕರ್ ಭಾವಚಿತ್ರಗಳನ್ನು ತೆಗೆದಿರುವಂಥದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ ಸರ್. ಇದಕ್ಕೆ ಈ ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ ಅದು ಸೂಕ್ಷ್ಮ ತನಿಖೆ ಆಗಬೇಕು ಒಂದು. ಮತ್ತು ವಿ ಸಿ ಅವರು ಏನು ಹೇಳ್ತಿದ್ದಾರೆ, ನಾನು ಮಾಡಿಸಿಲ್ಲ ಅಂತ ಹೇಳ್ತಿದ್ದಾರೆ. ಮೈಸೂರು ಕುಲಪತಿ ವಿಶ್ವವಿದ್ಯಾಲಯದ ಕುಲಪತಿಗಳು ಈ ಆಡಳಿತಾಧಿಕಾರಿ ವರ್ಗಕ್ಕೆ ಹೇಳದೆ ಕೃತ್ಯ ನಡೆದಿರೋದಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ನೈತಿಕ ಹೊಣೆ ಹೊತ್ತು ಮೈಸೂರು ಕುಲಪತಿಗಳು ಕೂಡಲೇ ರಾಜ್ಯ ಸರ್ಕಾರ ಗಮನದಲ್ಲಿಟ್ಕೊಂಡು ಮೈಸೂರು ವಿಶ್ವವಿದ್ಯಾಲಯದ ಶುಭಾಶಯ ಕೋರಿದಂಥ ಅಂಬೇಡ್ಕರ್ ಭಾವಚಿತ್ರವನ್ನು ಏನು ವಿರೂಪಗೊಳಿಸಿದ್ದಾರೆ, ಆ ವಿರೂಪಗೊಳಿಸಿದಂಥ ವ್ಯಕ್ತಿಗಳಿಗೆ ಈ ಕೂಡಲೇ ಎಫ್ ಐ ಆರ್ ಆಗಬೇಕು, ಮತ್ತು ಅವ್ರ ಬಂಧನ ಆಗಬೇಕು, ಮತ್ತು ಅವ್ರು ಏನು ಅಮಾನತಿನಲ್ಲಿ ಇಡಬೇಕು ಅವ್ರನ್ನ. ಮತ್ತು ಈ ಹಿಂದೆ ಈ ಹಿಂದೆ ಸಹ ರಾಮಚಂದ್ರನ್ ಅವರು ಆಡಳಿತಾಧಿಕಾರಿ ಆಗಿದ್ದ ಸಂದರ್ಭದಲ್ಲಿ ಹಲವಾರು ಅನ್ಯಾಯ ಕ್ರಮಗಳನ್ನೇ ಮಾಡ್ಕೊಂಡೇ ಬಂದಿರೋದು ಅವರು. ನೋಡ್ರಿ, ಮೈಸೂರು ಯೂನಿವರ್ಸಿಟಿ ಒಳಗಡೆ ಪ್ರಬಲವಾಗಿರುವಂತಹ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಇಂಥ ಈ ಈ ಅಹಿತಕರ ಘಟನೆ ನಡೀತಾ ಇರುವಂಥ ಈ ನಡೀತದೆ ಅನ್ನೋ ಕಾಮನ್ ಸೆನ್ಸು ಆಡಳಿತಾಧಿಕಾರಿಗೆ ಇರಬೇಕಾಯ್ತು. ಆದರೆ ವಿ ಸಿ ಅವರು ಗಮನಕ್ಕಿಲ್ಲದೆ ಈ ಕೃತ್ಯ ಯಾರು ಮಾಡೋಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ನೈತಿಕ ಹೊಣೆ ಮತ್ತು ಕುಲಪತಿಗಳು ಸಹ ರಾಜೀನಾಮೆ ಕೊಡಬೇಕಾಗಿತ್ತು ಈ ವಿಚಾರದಲ್ಲಿ. ಏಕಏಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ವಿದ್ಯಾರ್ಥಿಗಳ ಗಮನಕ್ಕುತ್ತದೆ, ಆ ನೂರ ಮೂವತ್ನಾಲ್ಕನೇ ವರ್ಷದ ಅಂಬೇಡ್ಕರ್ ಜಯಂತಿ ಆಚರಿಸುವಂಥ ಶುಭಾಶಯಗಳು ಕೋರುವ ಕೋರಿರುವಂಥ ಈ ಭಾವಚಿತ್ರನ ಅಂಬೇಡ್ಕರ್ ವಿರೋಧಿ ನೀತಿಯನ್ನು ಅನುಸರಿಸುವಂಥ ಮೈಸೂರು ಕುಲಪತಿಗಳು ನೈತಿಕ ಹೊಣೆ ಹೊತ್ತು ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶಿಸಬೇಕು ಈ ವಿಚಾರದಲ್ಲಿ.
ಇಲ್ಲಾಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇನ್ನೂ ರೊಚ್ಚಿಗೇಳ್ತಾರೆ. ವಿದ್ಯಾರ್ಥಿಗಳು ಇನ್ನೂ ರೊಚ್ಚಿಗೇಳಬಾರ್ದು ಅನ್ನೋ ನೈತಿಕತೆ ಹೊಣೆ ಹೊತ್ತು ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ದಯಮಾಡಿ ವಿದ್ಯಾರ್ಥಿಗಳು ಯಾವುದೇ ನಿಲುವು ತಗೊಳ್ಳೋಕ್ಕಿಂತ ಮುಂಚೆ ರಾಜ್ಯ ಸರ್ಕಾರ ಪ್ರವ ರಾಜ್ಯ ಸರ್ಕಾರ ಪ್ರವೇಶ ಮಾಡಿ ಕುಲಪತಿಗಳನ್ನು ಈ ಕೂಡಲೇ ದಯಮಾಡಿ ಕುಲಪತಿಗಳನ್ನು ಅಮಾನತು ವಜಾಗೊಳಿಸಬೇಕು ರಾಜ್ಯ ಸರ್ಕಾರ ಒಂದು. ಮತ್ತು ಆಡಳಿತಾಧಿಕಾರಿ ರಾಮಚಂದ್ರಪ್ಪ ಏನಿದ್ದಾರೆ ಅವ್ರು ಕೂಡಲೇ ದಯಮಾಡಿ ಈಗ ಆಡಳಿತ ಸಹ ಯೂನಿವರ್ಸಿಟಿ ಆಡಳಿತವಾಗಿ ಅವ್ರು ಕೂಡಲೇ ಎಫ್ ಐ ಆರ್ ಆಗಬೇಕು. ಅವರು ಹಿಂದೆ ಏನೇನು ಅಕ್ರಮಗಳಲ್ಲಿ ಭಾಗಿಯಾದರೆ ಅದೆಲ್ಲ ತನಿಖೆನೂ ಆಗಬೇಕು. ರಾಮಚಂದ್ರಪ್ಪನವ್ರನ್ನ ಅಮಾನತಲ್ಲಿ ಇಟ್ಟು ತನಿಖೆಯನ್ನು ಮಾಡಬೇಕು ಅನ್ನೋದು ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧಕರ ಸಂಘ ಆಗ್ರಹ ಮಾಡುತ್ತೆ ಸರ್. ಏನು ಕಾರಣ ಅಂತ ಗೊತ್ತಿಲ್ಲ ಸರ್. ಏಕೇಕಿ ಏನ ಅಂದರೆ ಅಂಬೇಡ್ಕರ್ ವಿರೋಧಿಗಳು ಸರ್ ಇವರು. ಅಂಬೇಡ್ಕರ್ ಮೈಸೂರು ವಿಶ್ವವಿದ್ಯಾಲಯದ ಆಡಳಿತ ಅಂಗ ಆಗಿರ್ಬೋದು, ಕುಲಪತಿಗಳಾಗಿರ್ಬೋದು, ರಾಮಚಂದ್ರಪ್ಪರಾಗಿರ್ಬೋದು, ಅಂಬೇಡ್ಕರ್ ವಿರೋಧ ನೀತಿಗಳನ್ನು ಇವು ಇಷ್ಟು ಗಂಟೆ ಅವರು ಅನುಸರಿಸ್ಕೊಂಡೇ ಬಂದಿರೋದು ಸರ್. ಹಾಗಾಗಿ ಇವರು ಅಂಬೇಡ್ಕರ್ ಭಾವಚಿತ್ರಗಳಿಗೆ ರಕ್ಷಣೆ ಕೊಡಬೇಕು ಹೊರತು ರಕ್ಷಣೆ ಕೊಡೋಕ್ಕಾಗಲ್ಲ ಅನ್ನೋದನ್ನ ನೆಪ ಒಡ್ಕೊಂಡು ಇವರು ಈ ಭಾವಚಿತ್ರಗಳನ್ನು ತೆಗೆಸಿರೋದು ಸರ್. ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ವಿದ್ಯಾರ್ಥಿಗಳು ಯಾವುದೇ ಅಹಿತಕರ ಘಟನೆಗಳನ್ನು ನಡ್ಕೋಬಾರ್ದು ಅನ್ನೋ ರೀತಿ ಇವರಲ್ಲಿ ಇದ್ದರೆ ದಯಮಾಡಿ ಮತ್ತು ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಈ ಕೂಡಲೇ ಈ ಕೃತ್ಯನ ಯಾರು ಮಾಡಿದ್ದಾರೆ ಅವ್ರನ್ನ ತತ್ಕ್ಷಣದಿಂದ ಅಧಿಕಾರದಿಂದ ವಜಾಗೊಳಿಸಬೇಕು. ಮತ್ತು ಈ ನೈತಿಕ ಹೊಣೆನ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳನ್ನೇ ಹೊರಬೇಕು. ರಾಜ್ಯ ಸರ್ಕಾರ ಮಧ್ಯೆ ಪ್ರವೇಶ ಮಾಡಲೇಬೇಕು ಸರ್. ಸರ್, ಈ ಘಟನೆ ಆಗಿರೋ ಬಗ್ಗೆ ನನ್ನ ವಿ ಸಿಗಳು ಬಂದು ಮಾತಾಡಿದ್ದಾರೆ. ವಿ ಸಿ ಅವರು ಬಂದು ನಾ ಮಾತಾಡಿರುವಂಥ ಸಂದರ್ಭದಲ್ಲಿ ನನ್ನ ಗಮನಕ್ಕಿಲ್ಲ ಅಂತ ವಿ ಸಿ ಅಂತ ಹೇಳ್ತಾರೆ. ಆಡಳಿತ ಅಂಗ ಇರುವಂಥ ವಿ ಸಿ ಅವರು ಆಡಳಿತ ಅಂಗ ಇರುವಂಥ ವಿ ಸಿ ಅವರು ಅಂದ್ರೆ ಅವ್ರ ಗಮನಕ್ಕಿಲ್ಲದೆ ಯಾರು ಈ ಕೃತ್ಯನ ಮಾಡಿರೋಕೆ ಚಾನ್ಸ್ ಇಲ್ಲ ಸರ್. ಹಂಗಾಗಿ ಬೇರೆಯವರು ಸಹ ಅವ್ರ ಕೈ ಕೆಳಗೆ ಇರುವ ಅವ್ರ ಕೈ ಕೆಳಗೆ ಇರುವಂತಹ ಇರುವಂತಹ ವ್ಯಕ್ತಿಗಳು ಈ ಕೃತ್ಯನ ಯಾವುದೇ ಕಾರಣಕ್ಕೂ ಮಾಡೋಕೆ ಚಾನ್ಸ್ ಇಲ್ಲ. ಹಾಗಾಗಿ ಯಾರು ಈ ಕೃತ್ಯನ ಮಾಡಿದ್ದಾರೆ ಅವ್ರ ಕ್ರಮ ಆಗ್ಬೇಕು ಸರ್, ನಮ್ಮ ಆಗ್ರಹ.
ಬೋರ್ಡ್ ಇದೆ, ಇಲ್ಲಿ ಒಂದು ಫ್ಲೆಕ್ಸ್ ಅನ್ನು ಅಳವಡಿಸಿರ್ತೀವಿ. ಆದ್ರೆ ನಮ್ಮ ಯಾವುದೇ ಸಂಘಟನೆ ಅಧ್ಯಕ್ಷರಾಗ್ಲಿ ಪದಾಧಿಕಾರಿಗಳ ಗಮನಕ್ಕೆ ತಾರದೇನೆ ಏಕಾಏಕಿ ವಿಶ್ವವಿದ್ಯಾನಿಲಯ ಆಡಳಿತ ವರ್ಗ, ಅದರಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ಎಸ್ ಟಿ ರಾಮಚಂದ್ರ ಮತ್ತೆ ನಮ್ಮ ಸೆಕ್ಯೂರಿಟಿ ಆಫೀಸರು ಅರುಣ್ ಕುಮಾರ್ ಮತ್ತೊಂದು ನಾ ಇಬ್ಬರು ಸೇರ್ಕೊಂಡು ಏಕಾಏಕಿ ಇಲ್ಲಿ ಬಂದು ಯಾವುದೇ ವಿದ್ಯಾರ್ಥಿಗಳಿಗಾಗ್ಲಿ ವಿದ್ಯಾರ್ಥಿ ಮುಖಂಡರಿಗೆ ತಿಳಿಸ್ತೇನೆ ಏಕಾಏಕಿ ತೆರವು ಮಾಡಿದ್ದಾರೆ. ತೆರವು ಮಾಡೋದಷ್ಟೇ ಅಲ್ಲದೇನೆ ಏನ್ ನಾಮಫಲಕ ಇದೆ ಅದನ್ನ ಬುಡ ಸಹಿತ ಕಿತ್ತಾಕಂತ ಪ್ರಯತ್ನ ಮಾಡಿದ್ದಾರೆ. ಯಾವಾಗ ವಿಷಯ ಗೊತ್ತಾಯ್ತು ಆಗ ಈ ಜಾಗ ಖಾಲಿ ಮಾಡಿದ್ದಾರೆ. ಆದ್ರೆ ವಿ ಸಿ ಬಂದ ಮೇಲೆ ವಿ ಸಿ ಹೇಳ್ತಾರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಆದೇಶ ನೀಡಿಲ್ಲ ಅಂತೇಳಿ. ಯೂನಿವರ್ಸಿಟಿಗೆ V C supreme, V C ಮುಖ್ಯಸ್ಥರು. ಸೊ ಹಾಗಾಗಿ ವಿ ಸಿ ಗಮನಕ್ಕೆ ಬಾರ್ದೇನೆ ಇಂಥ ಪ್ರಕರಣಗಳು ವಿಶ್ವವಿದ್ಯಾಲಯ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಯಾರ್ಯಾರು ಮುಖ್ಯವಾಗಿ ಪಾತ್ರ ವಹಿಸಿದಾರೋ ವಿ ಸಿ ಆಗಿರ್ಬೋದು, ರಿಜಿಸ್ಟರ್ ಆಗಿರ್ಬೋದು, ನಾವು ನಿನ್ನೆಯಿಂದ ಪ್ರತಿಭಟನೆ ಮಾಡ್ತಾ ಇದೀವಿ. ವಿ ಸಿ ಸ್ಥಳಕ್ಕೆ ಬಂದಿದ್ದಾರೆ, ಆದರೆ ರಿಜಿಸ್ಟರ್ ಇದುವರೆಗೂ ಬಂದಿಲ್ಲ, ಯಾವುದೇ ಹೇಳಿಕೆಗಳನ್ನು ನೀಡಿಲ್ಲ. ಹಾಗಾಗಿ ಈಗಾಗಲೇ ಎಫ್ ಐ ಆರ್ ಆಗಿದೆ. ಎಸ್ ಟಿ ರಾಮಚಂದ್ರ ಅವರು ಮತ್ತೆ ಉಳಿದಂಥ ಮೂರು ಜನದ ಮೇಲೆ ಎಫ್ ಐ ಆರ್ ಆಗಿದೆ. ಅವ್ರನ್ನ ಬಂಧನ ಆಗಬೇಕು. ಮತ್ತೆ ಅವ್ರಿಗೆ ಯಾರು ನಿರ್ದೇಶನ ಕೊಟ್ಟಿದ್ರೋ ಅದು ವಿ ಸಿ ಆಗಿರಲಿ ರಿಜಿಸ್ಟರ್ ಆಗಿರಲಿ, ಅವರಿಬ್ಬರಲ್ಲಿ ಯಾರು ನಿರ್ದೇಶನ ಕೊಟ್ಟಿರೋ ಅದು ನಮಗೆ ಮಾಹಿತಿ ಗೊತ್ತಾಗಬೇಕು. ಇದು ಬಾಬಾ ಸಾಹೇಬ್ರಿಗೆ ಮಾಡಿರೋಂಥ ಅವಮಾನ ಕೇವಲ ವಿಶ್ವವಿದ್ಯಾನಿಲಯಕ್ಕೆ ಸೀಮಿತ ಅಲ್ಲ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಕಳೆದ ಒಂದು ಎರಡು ತಿಂಗಳಲ್ಲಿ ಮೂರು ಊರುಗಳಲ್ಲಿ ನಡೆದಿದ್ದಾವೆ. ಆದರೆ ವಿಶ್ವವಿದ್ಯಾನಿಲಯ ನಡೆದಿರೋಂಥದ್ದು ಇದು ದೊಡ್ಡ ವಿಷಯ, ಸಣ್ಣ ಮಟ್ಟದ ವಿಚಾರ ಅಲ್ಲ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಮಾಸ್ಟರ್ ಡಿಗ್ರಿ ಮಾಡ್ತಾ ಇರತಕ್ಕಂಥವ್ರು, ಸಂಶೋಧಕರು ಇರೋ ಇರೋಂಥ ಜಾಗ. ಸೊ ಹಾಗಾಗಿ ಇಂಥ ವಿಶ್ವವಿದ್ಯಾನಿಲಯ ಬಾಬಾ ಸಾಹೇಬರಿಗೆ ಅವಮಾನ ಆಗಿದೆ ಅಂದ್ರೆ ಇದು ನಿಜಕ್ಕೂ ನಮಗೆ ದುಃಖದ ಸಂಗತಿ. ಸೊ ಹಾಗಾಗಿ ಕೂಡಲೇ ವಿಶ್ವವಿದ್ಯಾನಿಲಯ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೋ ಅವ್ರನ್ನೆಲ್ಲ ಅಮಾನತು ಮಾಡಬೇಕು ಅನ್ನೋಂಥದ್ದು ನನ್ನ ಆಗ್ರಹ. ನೋಡಿ, ಯೂನಿವರ್ಸಿಟಿಗೆ ತುಂಬಾ ದೊಡ್ಡ ಇತಿಹಾಸ ಇದೆ. ಕುವೆಂಪು ಅವ್ರು ಕಟ್ಟಿರೋಂಥ ಯೂನಿವರ್ಸಿಟಿ. ಕುವೆಂಪು ಅವರು ಶಿಕ್ಷಣ ಪ್ರೇಮಿ, ವೈಚಾರಿಕತೆಯ ತಜ್ಞರವರು. ಅಂಥ ಯೂನಿವರ್ಸಿಟಿ ಒಳಗಡೆ ಕುಲಪತಿಗಳು ಮೂಲತಃ ಶಿವಮೊಗ್ಗ ಜಿಲ್ಲೆಯವರು, ಅದೇ ಕುವೆಂಪು ಅವರ ನೇಟಿವ್, ಅಲ್ಲಿ ಅದೇ ಊರವರು. ಸೊ ಬಂದ ಮೇಲೆ ಕುವೆಂಪು ಅವರ ಆಶಯಗಳನ್ನ ಒಂದಷ್ಟಾದ್ರೂ ಪಾಲನೆ ಮಾಡಬೇಕು. ಯೂನಿವರ್ಸಿಟಿ ಒಳಗಡೆ ಪ್ರತಿ ವರ್ಷನೂ ಸಹ ಅನೇಕ ಜನರು ಪೊಲೀಸ್ ಆಗ್ತಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ಗಳಾಗೋಗ್ತಾರೆ. ಇವರು ಯಾವ ರೀತಿ ಮೆಸೇಜ್ ಕೊಡ್ತಾರೆ ಇದನ್ನೆಲ್ಲ ಮಾಡಿದ್ರೆ, ಏಕಾಏಕಿ ಮಾಡಿದ್ರೆ? ಬಾಬಾ ಸಾಹೇಬ್ರನ್ನ ಗೌರವಿಸ್ತಕ್ಕಂಥ ಸ್ಥಳ ಇದು. ಸೊ ಹಾಗಾಗಿ ಇದನ್ನ ನಾವು ಕಡಖಂಡಿತವಾಗಿ ಖಂಡಿಸ್ತೇನೆ ಇದೀವಿ. ಹೌದು, ನಿಜಾನೇ. ಯಾಕಂದ್ರೆ ನೋಡಿ, ವಿ ಸಿ ಗಮನಕ್ಕೆ ಬಾರ್ದೇನೆ ಏನು ನಡೀಲಿಕ್ಕೆ ಸಾಧ್ಯ ಇಲ್ಲ. ವಿ ಸಿ ವಿ ಸಿ ಇಲ್ಲಿ ವಿಶ್ವಮಾನ ಆಗ್ಬೇಕು. ಆದ್ರೆ ನಿನ್ನೆ ಕೊಟ್ಟಿರೋಂಥ ಹೇಳಿಕೆ ಇದೆಯಲ್ಲ, ನನ್ನ ಗಮನಕ್ಕೆ ಬಂದೇ ಇಲ್ಲ, ನನ್ನ ಗಮನಕ್ಕೆ ಬರ್ದೇನೆ ಇದು ನಡೆದಿದೆ ಅನ್ನೋದಿಲ್ಲ, ಇದು ಅಲ್ಪಮಾನವತೆಯನ್ನ ತೋರಿಸ್ತಾ ಇದೆ ಇವತ್ತು ವಿ ಸಿ ಅವರ ಅಲ್ಪಮಾನವತೆ. ಹೋರಾಟ ನೋಡಿ, ಅವ್ರು ಹೇಳಿದ್ರು ನಿನ್ನೆ ಹನ್ನೊಂದು ಗಂಟೆಗೆ ನಾನು ಬರ್ತೀನಿ, ಎಫ್ ಐ ಆರ್ ಆಗಿರುತ್ತೆ, ಎಫ್ ಐ ಆರ್ ಕಾಪಿ ಇರುತ್ತೆ, ಹನ್ನೊಂದು ಗಂಟೆಗೆ ಬಂದು ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವ್ರನ್ನ ಅಮಾನತು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವಾಗ ಟೈಮ್ ನೋಡಿ ಹನ್ನೆರಡು ಗಂಟೆ ಹದಿಮೂರು ನಿಮಿಷ ಆಯಿತು, ಇನ್ನೂ ಯಾವುದೇ ವಿ ಸಿ ಬಂದಿಲ್ಲ. ವಿ ಸಿ ಅಲ್ಲಿ ವಿಜ್ಞಾನ ಭವನದಲ್ಲಿ ಬಿ ವೈ ಎಸ್ ಮೀಟಿಂಗ್ ನಡೀತಾ ಇದೆ, ಅಲ್ಲಿದ್ದಾರೆ ಇನ್ನೂ ವಿ ಸಿ ರಿಜಿಸ್ಟರ್. ಯಾವುದೇ ಕಾರಣಕ್ಕೆ ನೋಡಿ, ಇಲ್ಲಿ ಬಿಸಿಲಲ್ಲಿ ಹುಡುಗರು ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು ಬಂದು ಅವರ ಅಹವಾಲನ್ನ ಸ್ವೀಕರಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ ವಿ ಸಿ. ಸಮಾನತೆ ನೋಡಿ, ಸಮಾನತೆ ಬರೋ ಅಂಥದ್ದು ಕೇವಲ ಎಲ್ಲರೂ ನಾವು ಒಟ್ಟೊಟ್ಟಿಗೆ ಇದ್ರೆ ಅದಲ್ಲ ಸಮಾನತೆ, ಅವ್ರ ಮನಸ್ಸಲ್ಲಿ ಹುಟ್ಟಬೇಕು. ಈಗ ಯೂನಿವರ್ಸಿಟಿ ಅನ್ನೋಂಥದ್ದು ಅಸಮಾನತೆ ಆಗರ ಆಗೋಗಿದೆ. ಯೂನಿವರ್ಸಿಟಿಲಿ ಇರ್ತಕ್ಕಂಥ ಅಷ್ಟು ಅಡ್ಮಿನಿಸ್ಟ್ರೇಷನ್ ಏನಿದೆ ಸಂಪೂರ್ಣ ದಲಿತ ವಿರೋಧಿ. ಇದೀಗಿಂದ ಅಲ್ಲ, ಹಳೆ ಕಾಲದಿಂದ ಯೂನಿವರ್ಸಿಟಿ ನಡೀತಾ ಇರೋಂಥದ್ದು ಅಂಥದ್ದು. ವಿ ಸಿ ಆಗಿದ್ದಂಥವ್ರು ಕೂಡಲೇ ಕ್ರಮ ಕೈಗೊಳ್ಬೋದಾಯ್ತಲ್ಲ ಸಮಾನತಾವಾದಿ ಆಗಿದ್ರೆ, ಇನ್ನೂ ಯಾಕೆ ಬಂದಿಲ್ಲ ವಿ ಸಿ ಆಗಿದ್ರೆ? ನೋಡಿ, ಇದು ಅಸಮಾನತೆಗೆ ನೈಜ ನಿದರ್ಶನ ಈ ಘಟನೆ.
ಕಳೆದ ರಾತ್ರಿಯಿಂದ ಪ್ರತಿಭಟನೆ ನಡೀತಾ ಇದೆ. ನಾಲ್ಕು ಗಂಟೆ ನಿನ್ನೆ ನಾಲ್ಕು ಗಂಟೆ ಗಂಟೆಯಿಂದ ಪ್ರತಿಭಟನೆ ಆರಂಭ ಆಗಿ ರಾತ್ರಿ ಮೂರು ಗಂಟೆ ತನಕ ಪ್ರತಿಭಟನೆ ಮಾಡಿದ್ದೀವಿ. ಸ್ಥಳಕ್ಕೆ ಬಂದಂಥ ವಿ ಸಿ ಅವರು ಈ ಪ್ರಕರಣದ ಬಗ್ಗೆ ನಮಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಉದಾಸೀನವಾಗಿ ಮಾತಾಡ್ತಾರೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ನಾವು ಅಳವಡಿಸಿದ್ವಿ. ಸಂಶೋಧಕರ ಸಂಘ ಹಾಗೂ ದಲಿತ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮದಿನೋತ್ಸವಕ್ಕೆ ಶುಭಾಶಯಗಳನ್ನು ಕೋರಿದ್ವಿ. ಅದನ್ನ ತೆರವು ಮಾಡಗೊಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಬಹಳ ಖಂಡನೀಯ. ಹಾಗಾಗಿ ಈ ಒಂದು ಪ್ರತಿಭಟನೆಯನ್ನ ನಾವು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿಯ ತನಕ ಯಾವುದೇ ಪ್ರಕರಣವನ್ನ ದಾಖಲಿಸ್ಕೊಂಡಿಲ್ಲ, ಪ್ರಕರಣ ದಾಖಲಿಸ್ಕೊಂಡಿರೋರ ಮೇಲೆ ಯಾವುದೇ ಆಕ್ಷನ್ ಅನ್ನು ತಗೊಂಡಿಲ್ಲ. ದಯಮಾಡಿ ಇದ್ರ ಬಗ್ಗೆ ವಿ ಸಿ ಅವರು ಬರಬೇಕು, ರಿಜಿಸ್ಟರ್ ಅವರು ಇಲ್ಲಿ ಸ್ಥಳಕ್ಕೆ ಬರಬೇಕು. ವಿ ಸಿ ಅವರು ರಾತ್ರಿ ಬಂದು ಹೋಗಿ ಈ ಪ್ರಕರಣವನ್ನ ಬಗೆಹರಿಸ್ತೀನಿ ಅಂತ ಹೋದವರು ಇನ್ನೂ ಕೂಡ ಇದ್ರ ಬಗ್ಗೆ ಯಾವುದೇ ಪರಿಹಾರವನ್ನ ನೀಡಿಲ್ಲ ಅವರು ನಮಗೆ. ರಿಜಿಸ್ಟ್ರಾರ್ ಅವರು ಘಟನೆ ನಡೆದು ಇಷ್ಟೊತ್ತುಗಳ ಆಗಿದೆ, ವಿದ್ಯಾರ್ಥಿಗಳು ರಾತ್ರಿಯಿಂದ ಊಟ ಇಲ್ಲದೆ ನಿಂತಿದ್ದೀವಿ ಇಲ್ಲಿ.
ನಮ್ಮ ಪ್ರತಿಭಟನೆಯ ಕೂಗು ಅವ್ರಿಗೆ ಕಿವಿ ಕೇಳಿಸ್ತಾ ಇಲ್ವಾ? ಇದನ್ನ ಬಹಳ ಅಕ್ಷಮ್ಯ ಅಪರಾಧ ಈ ನಡೆದಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಭಾವಚಿತ್ರಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ. ಮೈಸೂರು ವಿಶ್ವವಿದ್ಯಾನಿಲಯದಂಥ ಈ ಒಂದು ಸ್ಥಳದಲ್ಲಿ ಈ ಒಂದು ಪ್ರಕರಣವನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ನ್ಯಾಯ ಸಿಗೋವರೆಗೂ ನಾವು ವಿರಮಿಸೋದಿಲ್ಲ, ನ್ಯಾಯ ಸಿಗೋವರೆಗೂ ನಾವು ವಿರಮಿಸೋದಿಲ್ಲ. ಈ ಕೃತ್ಯಕ್ಕೆ ಯಾರ್ಯಾರು ಭಾಗಿಯಾಗಿದ್ದಾರೆ ದಯವಿಟ್ಟು ಅವರನ್ನ ಸಸ್ಪೆಂಡ್ ಮಾಡಬೇಕು, ಪ್ರಕರಣವನ್ನ ದಾಖಲಿಸ್ಕೊಂಡು ಅವ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು. ದಯಮಾಡಿ ಇದನ್ನ ನಾವು ವಿದ್ಯಾರ್ಥಿಗಳೆಲ್ಲ ಕೂಡ ಒತ್ತಾಯಿಸ್ತಾ ಇದ್ದೀವಿ.
ಇವತ್ತು ಏನು ವಿದ್ಯಾರ್ಥಿ ಬಂಧುಗಳು ಮತ್ತು ಸಂಶೋಧಕರ ಪ್ರತಿಭಟನೆ ನಡೀತಾ ಇದೆ ಅನ್ನೋ ಒಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಗಂಗೋತ್ರಿನಲ್ಲಿ ಐವತ್ತು ವರ್ಷಗಳಿಂದ ದಲಿತ ವಿದ್ಯಾರ್ಥಿ ಒಕ್ಕೂಟದ ಸಂಘಟನೆ ಬೋರ್ಡ್ ಮತ್ತು ಸಂಶೋಧಕರ ಸಂಘದ ಬೋರ್ಡ್ ಅಂತಕ್ಕಂಥದ್ದು ನಮ್ಮಲ್ಲಿ ಐವತ್ತು ವರ್ಷಗಳಿಂದನೂ ಕೂಡ ಇದೆ. ಸೊ ಈ ಒಂದು ಬೋರ್ಡನ್ನು ಏಕಾಏಕಿ ಯಾರಿಗೂ ಸಹ ಮಾಹಿತಿಗಳನ್ನು ಕೊಡದೆ, ವಿದ್ಯಾರ್ಥಿ ಸಂಘಟನೆಗಳಿಗೂ ಮಾಹಿತಿಗಳನ್ನು ಕೊಡದೆ ಈ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥದ್ದು ಖಂಡನೀಯ. ಆ ವಿದ್ಯಾರ್ಥಿಗಳ ಒಂದು ಸಂಘಟನೆ ಬೋರ್ಡನ್ನು ಹಾಕಿರ್ತಕ್ಕಂಥ ಬೋರ್ಡನ್ನು ಕಿತ್ತಾಕಬೇಕು ಅಂತ ಹೇಳಿದ್ರೆ ಅದು ಏನು ಕಾರಣ ಅನ್ನುವಂಥದ್ದನ್ನು ಕೂಡ ನಮ್ಗೆ ಯಾರಿಗೂ ಕೂಡ ಮಾಹಿತಿಗಳು ಅನ್ನುವಂಥದ್ದು ಇಲ್ಲ. ಜೊತೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಅಂತಕ್ಕಂಥದ್ದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತವಾಗಿ ಅದನ್ನ ಬೋರ್ಡನ್ನು ಕೂಡ ಹಾಕಿತ್ತು. ಆ ಒಂದು ನಾಮ ಫಲಕಗಳನ್ನ ಮತ್ತೆ ಬೋರ್ಡ್ಗಳನ್ನ ಕಿತ್ತಾಕಿರ್ತಕ್ಕಂಥದ್ದು ತುಂಬಾ ಇಡೀ ಸಂವಿಧಾನಕ್ಕೆ, ಇಡೀ ಬಾಬಾ ಸಾಹೇಬ್ರಿಗೆ, ಇಡೀ ಎಲ್ಲ ಬಂಧುಗಳಿಗೆ, ಇಡೀ ಭಾರತ ಪ್ರಜೆಗಳಿಗೆ ಎಲ್ಲರಿಗೂ ಕೂಡ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಇದು ತೋರಿಸ್ತಾ ಇದೆ. ಘನವೆತ್ತ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಒಳ್ಳೆಯ ಸಂದೇಶಗಳನ್ನು ಸಾರ್ತಕ್ಕಂಥ ಒಂದು ವಿಶ್ವವಿದ್ಯಾನಿಲಯ ಆಗಿತ್ತು. ಇಲ್ಲಿ ಈ ಒಂದು ಕೃತ್ಯಕ್ಕೆ ಯಾರು ಒಳಗೊಂಡಿದ್ದಾರೆ, ಯಾರು ಭಾಗಿಯಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಖಂಡನೀಯವಾಗಿ ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಮತ್ತೆ ಜೊತೆನಲ್ಲಿ ಅದು ವಿ ಸಿಗಳ ಗಮನಕ್ಕೆ ಬಂದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ, ಅದೆಲ್ಲ ಕೂಡ ತಪ್ಪಿದೆ. ಜೊತೆಯಲ್ಲಿ ಎ ಒ ಕೂಡ ಇದನ್ನ ಆದೇಶ ಹೊರಡಿಸಿ ಇದನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ರಿಜಿಸ್ಟರ್ ಆಗಿರ್ಬೋದು, ವಿ ಸಿ ಆಗಿರ್ಬೋದು, ಎ ಒ ಆಗಿರ್ಬೋದು, ಈ ಒಂದು ಕೃತ್ಯಗಳಿಗೆ ಯಾರು ಭಾಗಿಯಾಗಿದ್ದಾರೆ ಎಲ್ಲರೂ ಕೂಡ ಬಂದು ನೇರವಾಗಿ ವಿದ್ಯಾರ್ಥಿಗಳ ಸಂಘಟನೆಗಳು ಇವತ್ತು ಸೇರಿದೆ. ಅವ್ರಗಳ ಮುಂದೆ ನಮ್ಮ ನಮಗೆ ಸಮಸ್ಯೆ ಏನು ಅಂತಕ್ಕಂಥದ್ದನ್ನ ಆಲಿಸಬೇಕು, ಜೊತೆಯಲ್ಲಿ ಈ ಒಂದು ಕೃತ್ಯಕ್ಕೆ ಪರಿಹಾರ ಕಂಡುಕೊಳ್ಬೇಕು. ಹಾಗೆ ಬಂದು ಮತ್ತೆ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲ ಸಮಸ್ಯೆ ಸವಾಲುಗಳನ್ನ ಬಗೆಹರಿಸ್ತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳ ವೇದಿಕೆ ಸಂಘಟನೆಗಳಾಗಿತ್ತು. ಇವತ್ತು ಈ ಒಂದು ಸಂಘಟನೆ ಇರ್ತಕ್ಕಂಥ ಅಧಿಕೃತವಾದ ನಾಮಫಲಕವನ್ನ ಕಿತ್ತಾಕಿರ್ತಕ್ಕಂಥದ್ದು ಖಂಡನೀಯ, ಅವಮಾನನೀಯ ಮತ್ತೆ ಏ ಕೃತ್ಯವನ್ನ ಬಗೆಹರ್ ಬಗೆದಿದ್ದಾರೆ ಅಂತ ಅನ್ನುವಂಥ ನಾನು ಹೇಳ್ತಾ ಇದ್ದೇನೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂಥ ವ್ಯಕ್ತಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು, ಅವ್ರನ್ನ ಅಮಾನತುಗೊಳಿಸಬೇಕು ಹುದ್ದೆಗಳಿಂದ ಅನ್ನುವಂಥದ್ದನ್ನು ನಾವು ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಅಸಮಾನತೆ ಅಂತಕ್ಕಂಥ ಎತ್ತಿ ತೋರಿಸ್ತದೆ. ಬೇರೆ ಬೇರೆ ಸಂಘಟನೆಗಳೆಲ್ಲ ಕೂಡ ವಿದ್ಯಾರ್ಥಿ ಸಂಘಟನೆಗಳು ನಮ್ಮ ಗಂಗೋತ್ರಿ ಒಳಗಡೆ ಇದ್ದಾವೆ. ಆದರೆ ಇದು ನಮ್ಮ ಈ ದಲಿತ ವಿದ್ಯಾರ್ಥಿಗಳ ಒಕ್ಕೂಟ ಮತ್ತು ಸಂಶೋಧಕರ ಸಂಘದ ನಾಮಫಲಕ ಏನಿದೆ, ಸಂಘಟನೆ ಏನಿದೆ, ಇದು ಐವತ್ತು ವರ್ಷಗಳಿಂದ ಹುಟ್ಟುಕೊಂಡಿರ್ತಕ್ಕಂಥ ಸಂಘಟನೆಗಳು. ಇದೆಲ್ಲವೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಕೆಲಸಗಳನ್ನ ಮಾಡ್ಕೊಂಡು ಬಂದಿದೆ. ವಿದ್ಯಾರ್ಥಿಗಳ ಸಮಸ್ಯೆ ಸವಾಲುಗಳನ್ನ, ಆ ಅಹವಾಲುಗಳನ್ನು ಸ್ವೀಕರಿಸಿ ರಿಜಿಸ್ಟರ್ ಮುಂದೆ ಆಗಲಿ, ವಿ ಸಿಗಳ ಮುಂದೆ ಆಗಲಿ ನಾವು ಸಮಸ್ಯೆಗಳನ್ನ ಇಟ್ಕೊಂಡು ಬಗೆಹರಿಸ್ಕೊಳ್ತಾ ಇದ್ವಿ. ಆದ್ರೆ ಇವತ್ತು ಎಲ್ಲ ಎಲ್ಲರನ್ನ ಬಿಟ್ಟು ಆರ್ ಎಸ್ ಎಸ್ನ ಒಂದು ಮನೋಭಾವವನ್ನು ಇಟ್ಕೊಂಡು ಇವರು ನಮ್ಮ ಅಂಬೇಡ್ಕರ್ ಭಾವಚಿತ್ರವನ್ನಾಗಿರಲಿ, ವಿದ್ಯಾರ್ಥಿಗಳ ಸಂಘಟನೆ ನಾಮಫಲಕಗಳನ್ನು ಕಿತ್ತಿರ್ತಕ್ಕಂಥದ್ದು ಅಸಮಾನತೆಯ ಧೋರಣೆ ಅಂತಕ್ಕಂಥದ್ದನ್ನು ಇದು ತೋರಿಸ್ತಾ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.